ನಿಂಗ ಆಕಿ ಸಲುವಾಗಿ ನಾವು ಚೀನಾ ಡ್ರೆಸ್ ಹಾಕೋದಾತು.
ಹೇಳ್ರಂಗ. ಹಾ
ಈಗಾದ್ರೂ ಚೀನಾ ಡ್ರೆಸ್ನ್ಯಾಗ ಆಕಿನ ಒಟ್ಟು ಪಡ್ಕೊಂಡ
ಹಾ
ಹೊತ್ತೇರುಗೊಡ್ದ ನಮ್ ಕುರ್ದಡಿಗೆ ಓದ್ ಬಿಡೋಣತ್ತನ.
ಅಡ್ಡ ಮಾಡೋನು. ನಮ್ಮ ಹೊಲವನ ಆ ಕಡೆ ಐತೆ, ನಿಮ್ಮ ಹೊಲವನ ಆ ಕಡೆ ಐತೆ.
ಏನತ್ತಿ ನೀನು? ಹಾ, ಈಗ ಹಂಗ ಮಾಡೋಣತ್ತೀಯ?
ಹಾ
ಈಗ ಒಂದ್ ಸ್ವಲ್ಪ ದಮ್ ಏರ್ಸೋಣ ಅಂತ ಅನ್ಸ್ತಾ.
ಹಾ ಏನು
ದಮ್ ಏರ್ಸ.
ಸಿಂಗ್ ಸಾಂಗ್. ಹಾ ಮೌಸಿ ಮೌಸಿ ಚಾಂಗ್ ಚಿಂಗ್ ಮೌಸಿ ಸರಿ ಕ್ಲಾಸ್
ಆ ಹಾ ಹಾ ಹಾ, ಈ ದಮ್ಮಲ್ಲಿ ಏನು ಗಮ್ಮತ್ತಿದೆಯೋ.
ಗಮ್ಮತ್ತಿದೆ.
ಈ ಸಿಗರೇಟ್ ಚೀನಾದು ನೀವು
ಹಾ ನುಂಗು ಕಡ್ ಕಡ್ ತಿಳುನು ಬಾ ಸುಮ್ಮ.
ಎಲ್ಲಿ ಕಟ್ ತಿನ್ನೋದು ಬೇಡ. ಕಡ್ ತಿಂದ್ರೆ ಮಾತ್ರ ಗಂಡ ಸುಡ್ತತಿ, ಹಂಗ ಸೇದೋಗಿನು.
ರಂಗ ಸೇದೋಟಾಗಿ ಈ ಸುಟ್ಟಾವ್ತ ನಾ ಎಲ್ಲಿ?
ಹೌದಾ? ಬೇಡ, ಭಾಳ ಸೇದಿರಿ ಮೀ ಸುಟ್ಟೋಕಾವು. ಸ್ವಲ್ಪ ಸೇದಿ ಒಗದು ಬಿಡೋನು.
Yes okay okay I am ready.
Okay, are you ready? Okay.
ಏ ಹೋಗಿರಲ್ಲ ಮನೆಗೆ ಹೋಗಿರಿ ಎಲ್ಲಾರು. ನೀವ್ಯಾಕೆ ಕೂತ್ರಿ? ನೀವು ಹೋಗ್ರಿ.
ಇವ್ರು ಏನು ಕಾಣ್ಸವ್ರ ನಿನಗ?
ತಂಡ ಹೆತ್ತಿಲ್ಲ ನಿಮಗ? ಯಪ್ಪ ನನಗನ್ಕ ತಂಡ ಹೆತ್ತೈತಿಪ್ಪ. ಏ ಈಗ ಈಗ ನಾ ಹಾಡ್ತೀನಿ ಕೇಳು.
ಹಾ ಹಾ
ಗಡ್ಬಡಿಸಿ ನನ್ನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನನ್ನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಮಾವ जायला उशीर जायला, माव जायला उशीर जायला, बघताई रिक्षावाला कवट मज, बघताई रिक्षावाला, बघताई रिक्षावाला कवट मज, बघताई.
ಏನ್ ನಿಂದ ಒಂದು ಹೆಚ್ಚಾಗೈತ್ಲೆ ಏನು ಕ್ವಾಯ್ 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 ಮಾಡ್ತಾಳು.
ನಿಂದು ನಿಂದು ಯಾ ಜಾಡಸ
ಇನ್ ನಮ್ದು ರಗಡ್ ಸ್ಪೀಡ್ ಐತಿ ನಮ್ದು.
ಗೊತ್ತಾಗೈತೆ ನನಗೆ.
ಅಳತಿಯಾಕ ಗಸಿ ದಾಟಾಗ, ಅಳತಿಯಾಕ ಗಸಿ ದಾಟಾಗ.
ತಿಳಿಲಿಲ್ಲೇ ಮದುವೆ ಆಗಾಗ. ಹೆಂಗರ ಮಾಡಿದಿ ನೀ ನನ್ನ ಮನದಾಗ, ಹೆಂಗರ ಇರತಿ ಗಂಡನ ಮಣಿಯಾಗ, ಅಳತಿಯಾಕ ಕಸಿದಾಟಾಗ ತಿಳಿಲಿಲ್ಲೇ ಮದುವೆ ಆಗಾಗ.
ನಂದು ಮದುವೆ ಆಗಿಲ್ಲ, ಇನ್ನ ಸಣ್ಣಕ್ಕೆದನಾಗ ಕುಂಡ್ರ ಜೋಕ್ಮಾರ್ರ.
ಹಾ
ನಿನಗೇನ್ರ ತಿಂಡಿತ್ತಂದ್ರ ಇಂಥ ತಂಡ್ಯಾಗ ಭಜನ ಎಬಸನಿ
ಹಾ
ಬಾಳ ಒಗಸಿ ಬೇಡ, ನಾ ಬಾಳ ಒಗಸಿ
ಎಬಸ.
ಕೊಟ್ಟಿ ಸಂಸಾರ
ಬೇಡ ನಾನು ಮೀ
ಹೌದಾ?
ಬಿಟ್ಟಣಿ ಬಾರ, ಕಟ್ಟಿ ಸಂಸಾರ ಬಿಟ್ಟಣಿ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟು ದಿನ ಇದು ಹೋಗುದು ನಿರ್ಧಾರ. ಹೆಂಡರು ಮಕ್ಕಳು ಅವರಿಲ್ಲ ಯಾರ, ಹೆಂಡರು ಮಕ್ಕಳು ಅವರಿಲ್ಲ ಯಾರ, ಬಂಡಿ ತುಂಬ
ಆ
ಏಯ್ ಏಯ್, ನಿನಗೇನ್ ತಂಡ್ಯಾಗ ಏನ್ ಏನಾತ್ ನಿನಗೊಮ್ಮೆ?
ಏನ್ ಮಾಡುದು? ನೀ ಹೈಟ್ ನೋಡಿದ್ರು ನನ್ನ ಮೀಸೆ ಇಟ್ಟು ಹೈಟ್ ಇಲ್ಲ, ಬರೀ ತಳಗ್ ನಿಟ್ಟ ಜಿಗಿದಾಡಕತ್ತಿ. ನಾನು ಹೈಟ್ಗೂ ಬರುವಲ್ಲ, ಏನು
ಏಯ್ ಏ ಕೇಳ, ನೀ ಹೇಳಕತ್ತೀನಿ ಕೇಳ. ಹೈಟ್ ಬಗ್ಗೆ ತಗದಿ ಮಗನ ನಿನ್ನ.
ನನ್ನೇನು ಮಾಡಕ್ಕಾಗಲ್ಲ,
ನೀ ಪಡಸಲಿಗೆ ಹೊಳಿನ ಕಾಣ್ತಿ.
ಏನು ಮಾಡಕ್ಕಾಗಲ್ಲ.
ಈಗ ನಾಂದೈತಿ ಕೇಳು.
ಹಾ
ಹೇಳ.
ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು. ಆಗಿಯಗ ಆಗಿಯಗ ಆಗಿಯಗ.
ಕೆಂಪನ ಗಲ್ಲದ ಪೋರಿ ನೋಡ್ಬ್ಯಾಡ ಹಾರಿ.
ಕೆಂಪನ ಗಲದ ಪೋರಿ ಒಳ್ಳಿ ಕೊಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ಒಳ್ಳಿ ನಗಬಾಡ ನನ್ನ ನೋಡಿ. ಗಲ್ಲದ ಹೋರಿ ಒಳ್ಳಿ ನೋಡಬಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ಒಳ್ಳಿ ನಗಬಾಡ ನನ್ನ ನೋಡಿ. ನಿನ್ನ ಸಲಬಂದಲ್ಲಿ ಕೆಟ್ಟ ಕುಡಿಲಾಕ ಹಚ್ಚದಿ ಕಾಟರ, ನೀ ಅಧಿಕಾರಿ ಮಾರಿ, ನಿನ್ನ ಪ್ರೀತಿ ಮಾಡಿ ಆದ ಹುಚ್ಚಬಲಿ. ನಿನ್ನ ಸಲಬಂದಲ್ಲಿ ಕೆಟ್ಟ ಕುಡಿಲಾಕ ಹಚ್ಚದಿ ಪಾಕೆಟ. ನಿನ್ನ ಬಣ್ಣ ಮತ್ತಾಗ ನಿನ್ನ ಕಣ್ಣಾಗ, ನಿನ್ನ ತಿಳಿದೈತಿ ನಿನ್ನ ಬಣ್ಣ ಮರತಾಗ ನನ್ನ ಕಣ್ಣ. ಕೆಂಪಣ ಗಲ್ಲದ ಹೋರಿ ಒಳ್ಳೆ ನೋಡಬ್ಯಾಡ ನನ್ನ ಮಾರಿ. ಲಾಲ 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 ಲಾಲ.
ಏನ್ರಿ ಇವರು ಅಮೇರಿಕದಿಂದ ಬಂದಾರು, ಚೀನಾದಿಂದ ಬಂದಾರು? ಇದು ಏನ್ ನನಗೇನು ತಿಳಿಲಾರ್ದಂಗ ಆಗೈತಿ. ಇವ್ರು ಯಾ ಡಾಕ್ಟ್ರು ಎಮ್ಮಿ ಕಾಯಾರು ಇವ್ರು?
ಅವ್ರ ಯಪ್ಪ, ಅವ್ರು ಹಾಂಗ್ಕಾಂಗ್ದಿಂದ ಹಾರ್ಕೊಂತನ ಬಂದಾರ.
ಹಾ, ಏನು ಯವ್ವ ಹುಡುಕಾಡ್ತದ.
I am in China, in Hong Kong, in out of state.
I'm Chino.
I am in surgery and burgery operation.
ಅಲ್ಲ, ಇವ ಪೇಂಟ್ ಬಡಿ ಕೆಲಸ ಬಿಟ್ಟಿದ್ನೇ ಅವಾಗ ಮಾತಾಡಕತ್ತ, ಯಾರಿಗೆ ಗೊತ್ತು?
Me me how madam me hum coin I'm happy.
ಇಲ್ಲ, ನಾವು ಮುಂಚೆ ಇತ್ತು ನಮಗ.
ಏಕ್ minute ಏಕ್ ಮಿನಿಟ್.
happy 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 ಬರ್ಡೇ ಮಾಡಕ್ ಹೋಗ್ಬೇಡ, ಇಲ್ಲಿ ಕೇಳ್ತಾನೆ.
ಚೀನಾದಲ್ಲಿ ಎಮ್ಮಿ ಬಳಸ್ತೇವೆ,
ಏನದು ಕಟ್ ಗಡ್ಡ ಗಡ್ಡ ಬೋಸ್ತಾರ ಎಮ್ಮೆ ಬೋಸ್ತಾರ?
ಗಡ್ಡ ಬಳಸ್ತೇವೆ, ಗಡ್ಡ ಎಲ್ಲ ಬಳಸ್ತೇವೆ.
ನನಗಾಗಿದ್ದ ಬ್ಯಾರೆ ಯಪ್ಪ, ನೀ ಏನ್ ಮಾಡಾಕತ್ತೀರೋ ದೇವ್ರ?
ಏನಾಗೈತೆ ಹೇಳಪ್ಪ, ಏನಾಗೈತೆ ಹೇಳು.
ಮೊನ್ನೆ ಧನ್ವಂತರಿ ದವಾಖಾನೆಗೆ ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬಂದೀನಿ, ಇದ್ರ ಒಳಗೆ ರಿಪೋರ್ಟ್ ಒಂದು ಬಂದೇ ಇಲ್ಲ. ನೀ ಚೀನಾ ದೇಶ ಅಮೇರಿಕ ಅಂತ ನೀ ಕುಂತಂದ್ರ ನಮ್ಗೆ ಏನ್ ಗೊತ್ತಾಗುತ್ತೋ ಯಪ್ಪ? ಆಪರೇಷನ್ ಮಾಡ್ತಾರ ನೀವು ಇವ್ರು?
ಓ ಎಸ್ ಶಿಷ್ಯ,
ಅವ್ರದೇನ? ಏಯ್, ಬಾಯ್ ಮುಚ್ಚೋನ್ ನಿನ್ನ ಬಾಯಾಗರ ಒಂದು ಗೆಣಸ್ ತುರುಕ್ಲಿ.
ಅವ್ ಬಾಯಾಗ ಬಾಯಾಗ ಮಾಯ್ಕಾರ ತುರ್ಕ ಅವಂಗ.
ಏನ ಈಗ ಒಂದು ಡೈಲಾಗ್ ಇಲ್ಲಿ ಗಪ್ ಕುಂಡ್ರ ನಂಗ. ಯಪ್ಪ ನನ್ ಮದ್ವೆ ಯಾವಾಗ ಆಗತ್ತ, ವರ ಯಾವಾಗ ಸಿಗುತ್ತ ಕೇಳೋರು.
ಏ ತಮ್ಮ, ನಿಮ್ಮ ತಿಂಡೇನು?
ತಿಂಡಿ ನಿಂದ
ನನ್ನ ಮಗಳೇ ನೀವು ಇದು ಕೇಳ್ತಾರೆ, ತಿಂಡಿ ಐತನ ಏನಾರ?
ತಿಂಡಿ ತೋರಿಸಿ ಬಿಡೋಣ.
ಮೊದಲು ನನ್ನ ಮಗಳು ಮದುವೆ ಎಂದಾಕತ್ತೆ, ಎಷ್ಟನೇ ತಾರೀಕಿಗೆ, ಎಷ್ಟನೇ ದಿವಸ, ಎಷ್ಟನೇ ತಿಂಗಳ, ಎಷ್ಟನೇ ವಾರ, ಎಂಥ ದಿವಸ, ನೀವು ಪೂರ್ತಿ ಬಿಡಿಸಿ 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 ಹೇಳಿ ನನ್ನ ಮಗಳು ಮೆಡಿಗೆ ಹಚ್ಬೇಕು, ಇಲ್ಲ ನಿಮ್ಮ ನಿಮ್ಮ ನಾ ಮೆಡಿಗೆ ಹಚ್ತೇನೆ.
ಎಸ್ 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 ಶಿಷ್ಯ, ಹಲೋ ಶಿಷ್ಯ, ಇವ್ರ ಪ್ರಾಬ್ಲಮ್ ಏನು ನನ್ಗೆ ಗೊತ್ತಾಯ್ತು, ಇವ್ರ ಸಮಸ್ಯೆ ಏನು ಅಂತ ಗೊತ್ತೈತಿ.
ಹಾ, ಸಿಂಗ್ ಹಾ,
ಅವ್ರು ಏನಾದ್ರೂ ಸ್ಕ್ಯಾನರ ಆಮೇಲೆ ಎಕ್ಸ್ರೇ ಅದು ತಂದಾರನ್ನ ಕೇಳು.
sing song not book only books
ಆಯ್ yes, give this, give me give me.
ಅಲ್ಲ, ನನ್ನ ಮಾರಿಗೆ ಬಣ್ಣ ಬಡ್ದಿತ್ತು ಗೊತ್ತಾಗೈತ್ ನನಗೆ.
S S it is.
ಏ ಪೋರಿ, ಹಲೋ ಚೋರಿ,
ಆ
ಡಾಕ್ಟ್ರ್ ಡಾಕ್ಟ್ರ್ ಒಂದು ಸೆ ಒಂದು ಸೆಕೆಂಡ್.
ಡಾಕ್ಟರ್ ಅಲ್ಲೋ ನಿನ್ನವನವ.
ಏ ಅವ್ ಚೀನಾ ಡಾಕ್ಟರ್ ಬೇವಾ, ಚೀನಾ ತಂಗಿ ಎರಡು ಮಾಡ್ತಾರೆ, ಎರಡು ಎರಡು ಮಾಡ್ತಾರೆ.
ಚಿಂಗರ್ ಬುಡ್ಡಾನ್ ಡಾಕ್ಟರ್ ಪೋರಿ, ನಿನ್ಗೆ ಗೊತ್ತಿಲ್ಲ. I am sing I am sing song.
ಅವ್ರ ಆಕಾರ ನೋಡಿ ಹೆಂಗ ದೇಶ ನೋಡಿ ವಿಷಯ.
ನಿಮ್ ಪೋರಿಗೆ ಗೊತ್ತಿಲ್ಲ, ನಾವು ಡಾಕ್ಟರ್ ಅನ್ನೋದು ಸರಿಯಾಗಿ ಹಿಂದಿನ ಮರಿ ಹೇಳು.
ಆ ಡಾಕ್ಟ್ರ ಡಾಕ್ಟ್ರ ಏನು ಚೆಕ್ ಮಾಡ್ತಿರೋ ಹಂಗ ಏನು ಒಳಗ?
ಇಲ್ಲ,
ನೀ ಏನಾದ್ರೂ ಎಕ್ಸ್ರೇ ಅದು ತಂದಿಯಾ?
ಏ ತಂದಿನ್ರಿ, ಎಲ್ಲ ಓಕೆ ಐತೆ.
ತಂದಿಯಾ? ಸೈಡ್ ಸರಿ ನೀ ಶಿಷ್ಯ.
ಓಂ
ಈ ಏನಾದ್ರೂ ಎಕ್ಸ್ರೇ ಅದು ತಂದಿದಾರ?
ಶೆಟ್ಟಿ ಬರಬರಿ ಇಲ್ಲ, ಗಿಡ್ಡಿ ಬರಬರಿ ಇದಾಳ.
ಹಾ, ಗಿಡ್ಡಿ ಬರ ಬರದಾಳ ನೋಡೋಣ.
ಹಾ,
Give me give me give me this.
use take it take it.
ಯಪ್ ಯಪ್ಪ, ಇವ್ರು ಗುಸು ಗುಸು ಮಾತಾಡೋದ್ ನೋಡ್ರಿ, ಇವ್ ಏನೋ ಏನೋ ಆಯ್ಕೊಂಡ್ ತಿನ್ನೋ ಕಾಣ್ತಾವು.
ಇವು ಕೋಳಿಗತೆ ಹುಂಚಿದಂಗ ತಂಗಿ.
ಏ ಏ ಪೋರಿ ಚೂಪಿಡ್ರಿ, ಪಾಂಚ್ ಮಿನಿಟ್ ಚೂಪಿಟ್.
ಹೇಳೋ ಏನ? ಆ ಎಣ್ಣ ಹೇಳು.
ಆಂಟಿ ಸದ್ಯ ಕ್ಲಾಸ್ ಹಾಕಾಳ ಸುಮ್ಮನೆ.
ಏನ್ ಏನ್ ಸ್ಕ್ಯಾನ್ ಮಾಡಕತ್ತಿ ನೀನು? ನಾ ನಾನು ತೋರಿಸ್ಲ್ಯಾ? ನಾ ಇಲ್ಲಿ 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 ಅದ ನೋಡ,
ಏ ಶಿಷ್ಯ,
ಹಾ,
ಇದು ಎದರ ಎಕ್ಸ್ರೇ ತಂದಾರೋ ಇವ್ರು?
ಯಾವ ನೋಡು.
ನನಗೆ ಯಾಕೋ ಕಾಲು ಮುರಿದದ ಎಕ್ಸ್ರೇಗತಿ ಅನಸುವಾಲ್ತ.
ಹಾಗೆ ಬ್ಯಾನರ್ ಐತೆ ಅದು.
ಏಕ್ ಮಿನಿಟ್.
This
ಇದು ಇದು ಕುಂಡಿದ ಕುಂಡಿದಿದೆ ಮೂಲವ್ಯಾಧಿ ಇದು.
yeah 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 ಹೌದಾ?
ನೀ ಡಾಕ್ಟ್ರು ಏನೋ ದೊಡ್ಡ ಬೋಕಟ್ಟಾಣ.
ದೊಡ್ಡ ಹೋಲನ ಐತಲ್ಲೋ.
ಹಾ,
ಎಸ್ ಓ ಚಿಂಗ್ ಚಾಂಗ್, ಇವನಿಗೆ ಆಪರೇಷನ್ ಮಾಡ್ಬೇಕು.
ಸುಳ್ಳು ಹೇಳಿದ್ರ ಮೀಸಿಗೆ ತಳಗ್ ಬಿಡಿತಾರ. ಇದ್ದದ ಕರೆ ಎಷ್ಟು ಹೇಳೋದಿಲ್ಲ.
ಹಲೋ ಚೋರಿ, ನಿಮ್ ಪಪ್ಪಂದ ಆಪರೇಷನ್ ಮಾಡ್ಬೇಕು, ದುಡ್ಡು ತಂದಿ?
ನಾ ನಾವು ಬಡ್ರದೀವಿ.
ಬಡವ್ರ ಅದಿರಿ?
ಹ್ಮ್.
ಇಲ್ರಿ.
ಓಕೆ, ಇರ್ಲಿ ಇರ್ಲಿ ಇರ್ಲಿ.
ಇಲ್ರಿ.
ಈ ಚೋರಿ ನೋಡ್ಯಾರ ಆಪರೇಷನ್ ಮಾಡೋನು.
ಇಲ್ರಿ.
ನನ್ನ ನೋಡೇ ಮಾಡ್ರಿ.
ಹರಗಿದ್ದದ್ದು ಎಂಟು ಸಾವಿರ ರೂಪಾಯಿ ಕೊಟ್ಟಿಲ್ಲೇ ಹೋಗಿ ಬಿಡ್ತಾಳ್ರಿ ಆಕಿ ವಾಪಸ್.
ಆಪರೇಷನ್.
ಹೌದಾ? ಎಸ್, ಇದನ್ನ ಆಪರೇಷನ್ ಮಾಡ್ಬೇಕು ಮೊದಲು.
ಹಾ ಯಪ್ಪ, ಬಗ್ಗೆ ನಿಂದ್ರಲ್ಲಿ ಆಪರೇಷನ್ ಮಾಡ್ತಾರ.
ಹೋಗ ಒಂದ್ ಒಂದ್ ಕೂಟ ಒಂದ್ ಕೂಟ ತಗೊಂಬರೋ ಪಟ್ಟ ಹೋಗಿ.
ಎಲ್ಲಿ ಮಾಡೋರಿ? ಏ ಎಲ್ಲಿ ಮಾಡೋರು ಯಪ್ಪ?
ಬಾ ಬಾಯಿಗೆ ನಿಂದ್ರ ಹೆಂಗಾಕೈತಿ?
ಏಯ್ ಆಣಿ ಕಿರಾಡೋದೈತಿ ಈಗ.
ಹಂಗೋ ಎಲ್ಲಿ ಮಾಡೋರು ಇವ್ರು?
ನೀನ್ ಏನ್ ಕೊಲ್ಬೇಕತ್ತಾಳ ನೋಡಕ್ಕೆ.
ಏ ತಂಗಿ ಎಲ್ಲಿ ಮಾಡ್ತಾರವ ಇವ್ರು?
ಆ
ಏನ್ ಚೆಕ್ ಮಾಡೋರು?
ಎಲ್ಲ ಚೆಕ್ ಮಾಡೋದ ಬಾಡಿ ದೊಡ್ಡ ಹೋಲ್ ಐತೈತಿ ಹೇಳ ನಾವ ಬೋಕ್ ಬಿಟ್ಟನಲ್ಲಿ.
ಏಕ
ಎಸ್, ಏಯ್ ಇದರ ದೇಖೋ.
ಏ
ಯವ್ವ ನಾವ್ ಒಳ್ಳೆ ಚಾಕೊಂಡಂದ್ರ ಯಪ್ಪ ಸಾಯಿ ಹೊಡಿತಾರ ನಿನ್ನವ್ರು.
ಏಕ್ ಮಿನಿಟ್
ಓಕೆ, ಹೋ ಕಟೋ ಕಟೋ ಕಟೋ.
ಕಟ್ ಕರ್ತೋ. ए इधर से मारो, ए इधर से मारो.
ಹಾ, ಉದರ್ ಸೆ ಚೋರಿ ಕೆ ಚೋರೋ.
हाँ अच्छा अच्छा बोलो,
ನೆದ್ರ ತೆಗಿತ್ರಿ ನಂದ ನಿಂದಿರ್ತೀನಿ.
ಚಾ ಚಾ
अच्छा बोलो.
ಹಾ ನಿಂದಿರ್ತೀನಿ.
ಅದು ಬೆಳತಕ ಮಾಡಿ ಚೋರಿ ನೆದರದಿತ್ತು, ನೆದರ್ ತೆಗಿ ಅದ್ರದ್ದು.
ದೊಡ್ಡ ಸುಂದ್ರಿ ನೀ,
ಹಾ ಬೇಷಗ ತೆಗಿ.
ದೊಡ್ಡ ಸುಂದ್ರಿ ನೀ.
ಏ ನಿಂದೇನು ಪವರ್ ಹಾಕಿ ನಟ್
ಹಗ್ಗಣಿನ ಹೋಗ ಕ್ವಾಚೇರಿ ಹೇಳಿ ಕ್ವಾಚೇರಿ
ಈಗ ನಿಂದ್ರಿ ನೀನು. ಹಾ, yes, give this, give this.
ಮೌಸಿಯೋ.
Side ಸರಿ. ಚಿಪ್ಪಾಡಿ ಹಳೆ ಚಿಪ್ಪಾಡಿ ಸರಿ ಕಡೆ.
Yes,
ಎಳ್ನೀರ್ ಅದಾವನ್ರಿ? ಅಲ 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 ಎಲ್ಲವ್
ಎಳ್ಳೀರ ಎಳ್ಳೀರ್ ಎಳ್ಳೀರ್ ಫುಲ್ ಅದಾವ್ರಿ.
ನಮ್ ನಮ್ ಗಿಡದಾಗ ಎಳ್ನೀರ ಇಲ್ಲ.
ಹೊಡಿ ಒಂದು ಗಜ್ಜ.
ಸುಳ್ಳು ಯಾಕೆ ಹೇಳ್ತಿ?
ಇಲ್ಲ ಇಲ್ಲ
ಏ ರಾಸ್ಕಲ್ ಯಾಡಿಲ್ಲೋ ಯಪ್ಪ.
ಇನ್ನ ಹೇಳಕ್ ಇನ್ನ ಹೇಳಕ್
ನೀವು ಡೈರೆಕ್ಟ್ ಗೂಟಾನ ಬಿಡ್ತೀರಿಪ್ಪ.
ಬಂದಾಳ ಇಲ್ಲಿ.
ಏನ್ಲಿ ಇನ್ನ
ಕೊಚ್ಚರಿ ಕೊಚ್ಚರಿ.
ಯಪ್ಪ ಏನ್ರ ಆಗೋದಾಗ ನಮ್ಮ ಅಪ್ಪನ ಮೊದಲು ಆಪರೇಷನ್ ಮಾಡ್ರಿ.
ಬಂದ
ಅಯ್ಯ ನಿಂದನೇ ಹೇಳಕೈತಿ, ಬ್ಯಾಡ ನಿಮ್ಮ ಅಪ್ಪನ್ ನೋಡೋನು.
ಹಾ
ಬಂದಾಳ ಇಲ್ಲಿ ಕ್ವಾಚೇರಿ ಕ್ವಾಚೇರಿ.
ಏಯ್
ಏ ಜೋಕ್ ಮಾಡ್ಬ ಇಲ್ಲ ಅಂದ ಕಡೆ ಹಾಕತೈತಿ. ಏ ಕೊಳ್ಳಾರ ಮಾಡ್ರಿ ನೀವು ಹಂಗ ಹೊಲಿಗೆ ಹಾಕಾಕತ್ತೀರಿ.
ಅಲ್ಲ, ನಿಮ್ಮ ಅಪ್ಪ ಏನು ಇದನ್ನ ಸರಿನ ಕುಡ್ದಾನೋ, ಹೊಟ್ಟೆ ತುಂಬ ಏನು ಊಟ ಅದು ಮಾಡ್ಯಾನೋ?
ಯಪ್ಪ ಹಿಂಗ್ಯಾಕ್ ವಂಕಾದಿ ವಂಕಾದೇನು?
ಯವ್ವ ಏನ್ ಪರಿ ಅನಾಹುತ ಮಾಡಿದ್ರ ಇವರು? ಏನೇನ ತುರಿಕೆ ಏನೇನ ಹಾಕಿ ಏನೇನ ನಾನು ಓ
ಏನ್ ನೋಡಿ ಹೇಳ್ತಿ, ಸರಿನ ಕುಡಿಸಿಯೋ ಏನು ಊಟ ಅದು ಮಾಡಿಸಿಯೋ?
ಯಾ ಎಣ್ಣೆ ಅಟ್ಟ ಕುಡಿ ಅಂದ್ರ ಅವ್ ಬಾಟ್ಲಿ ಹಾಕೊಂಡ ಸಹಿತ ನುಂಗ್ಯಾನ.
ತಂಗಿ, ಮೊದಲ ನಾನು ಓಟಿ ಕುಡ್ದಿದ್ದೆ, ಬಿ ಪಿ ರಮ್ ಬಂದೆ, ಬೀರ್ ಕುಡ್ದೆ, ಎಂ ಸಿ ರಮಿಗೆ ಹೋದೆ, ಸ್ಟಾರ್ ತಿನ್ನೋಕೆ ಹೋದೆ, ಹೊಳ್ಳಿ ವಾಂಕ್ ವಾಂಕ್ ಅಂತ ವಾಂತಿ ಅನ್ಸಕತ್ತು.
ಹಾ ಹಾ ಹಾ
ಬಿಟ್ಟು ಡಾಕ್ಟರ್ ತಾಲಿ ಬಂದೆ, ಇವ್ರು ಬೇರೆ ಬೇರೆ ಮಾಡಿದ್ರ ಯವ್ವ.
ನೀ ಕರೆ ಹೇಳು, ಕುಡ್ದಿಲ್ಲ?
ಆ
ಶೇಟ್ರ ನಿಮ್ಮ ಓಲಿ ಎಲ್ಲಿ ಹೋಗೈತಿ ನೋಡ್ರಿ ಅಪ್ಪ.
ಪೂರ್ತಿ ಖಾಲಿ ಆಗೈತ್ರಿ.
ಮುಂದಿನ ಕೊಯ್ನಾ ಡ್ಯಾಮ್ ಕಾಣಿಸ್ಬೇಡ್ರಿ ಯಾರಿಗೆ.
ಇರ್ಲಿ ಇರ್ಲಿ, ಫೀಸ್ ಇಸ್ಕೋ, ಕಳಿಸ್ಬಿಡು. ನಿಮ್ಮ ಅಪ್ಪನ ಫೀಸ್ ಕೊಡು.
ಹರ್ಯಾಗಿನ ಎಂಟು ಸಾವಿರ ರೂಪಾಯಿ ಇಲ್ಲೇ ಬಿಟ್ಟು ಹೋಗ್ಕಳಾಕಿ.
ಏನ್ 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 ಏನ ಏನ್ ಎಬ್ಬಿಸ್ತಿ ತಡಕುತ್ತಿ ಕಾಣ್ತೈತಿ ನಿನಗ?
ಏ ಗಿಡ್ಡಿ, ಏ ಗಿಡ್ಡಿ, ಏ ಗಿಡ್ಡಿ, ಅಲ್ಲಿ
ಪುಗ್ಸಟ್ಟಿ ನೋಡೋರು ಇವ್ರು. ಏ ಏನ
ನಿನ್ನ ಫೀಸ್ ಇಲ್ಲೇ ಬಿಟ್ಟು ಹೋಗಿ, ನಿಮ್ಮ ಅಪ್ಪನ ಆಪರೇಷನ್ ಬಿಲ್ ಕೊಡ್ಬೇಕು ನಾವು.
ರೊಕ್ಕ ಕೊಡೋದನ್ನ ಆಪರೇಷನ್ ಮಾಡಿದ್ದ
ನೀ
ನಾ ನಾವು ಬಡ್ರದಿಪ್ಪ ಯಪ್ಪ, ನಮ್ ಕಡೆ ರೊಕ್ಕದು ಇಲ್ಲ.
ಏ ಬಡ್ರಿದ್ರೆ ನಡೆಯಂಗಿಲ್ಲ. ಇಲ್ಲ
ಏ ನಮ್ಮ ನಮ್ಮ ಅಪ್ಪನ ಹೊಟ್ಟೆಗೆ ಹಾಕ ವಾಪಸ್ ಅದನ್ನ. ಹಾ ಹೊಟ್ಟೆ ಹಾಕ.
ಇಲ್ಲ.
ಒಳ್ಳೆ ಹಾಕ್ಬೇಕಾದ್ರೆ ಎಂಟು ಸಾವಿರ ರೂಪಾಯಿ ಖರ್ಚಾಕತ್ ನೋಡು.
ನಮಗೇನ್ ಕೇಳ್ತಿ? ನನಗೆ ಕೇಳಿ ಹಾಕಿದೇನು
ಏ ಡಾಕ್ಟ್ರೆ,
ಹಾ,
ತಿಂಡಿ ಎಣ್ಣಿದು
ಗೂಸು ಗುದ್ದೆ ಬಾರ್ದು, ಗೂಸು ಗುದ್ದೆ ಅಂತ ಮಾಲ್ ವಾಪಸ್.
ಹಂಗ ಗುದ್ದಾಡಿ ಹಿಂಗಾಗಿ ನೀ ಇಲ್ಲಿ
ನಾ ಏನ್ ಮಾಡೋದು ಮಾಡಿಲ್ಲ.
ಏನು ಮಾಡಿ ಕಾಮನ್ ಫಿಗರ್ ಎಬಸಿ, ಆದ್ರೆ ನೀ ಬಾದಾಗಿ.
ನಿನಗೇನು ಬಂದೈತಿ ಬರಬಾರ್ದು.
ಹಂಗ ನಾವು ಹಂಗ ಮಾಡ್ತಿದ್ದೆ ವಯಸ್ಸಾಗಿ.
ಗೌಡಸ್ ಗೌಡಸ್
ಯಪ್ಪ ಅದನ್ನ ಬಿಡು. ನನ್ನ ಮದ್ವಿ ನನ್ನ ಮದ್ವಿದೊಂದು ಸುದ್ದಿ ಕೇಳ.
ಗೌಡಸ್,
ಹೇಳವ ಹೇಳ, ನಮ್ಮ ಮಗಳ ಹೇಳ್ತಾಳ ಸುಮ್ ಕುಂದ್ರಿ ಮತ್ತೆ ಹೇಳ್ತಾನೆ ಭಾಳ. ಹಾ ಹೇಳವಿ ಹೇಳವ ನೀ.
ನಿನಗ್ ದೇವ್ರ ನಿನಗ್ ದೇವ್ರ ಎಂತ ದನಿಯರ್ ಕೊಟ್ಟಾನೋ ಯಪ್ಪ.
ನನ್ನ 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 ಮದ್ವಿ ಅಲ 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 ಇದ್ರೊಳಗೆ ಸಿಕ್ಕು ನೆವ ಇದ್ರು ಕೈಯಾಗ ನಾ.
ಶಟಸ್ ಶಟಸ್, ನಿನ್ನ ಗಡ್ಡ ಬಾಯಾಗ ತುರುಕಿ ಬಡಿಯಲೇಸ್. ಲಾಸ್ಟಕ್ ನಿನ್ನ ಗಡ್ಡ ಬಾಯಾಗ ತುರುಕಿ ಬಿಡಸ್.
ಯಪ್ಪ ಯಪ್ಪ
ಈಗ ನನ್ನ ಮಗಳ ಸುದ್ದಿ ಮಾತಾಡ್ತಿರೋ ನಿಮ್ದ ಸುದ್ದಿ ಮಾತಾಡ್ತಿರೋ?
ಅಯ್ಯೋ ಸರ್, ಒಂದು ಹಾಡಾಡ್ಬೇಡ್ರಿ, ಹೋಗ್ತೀರಿ ನಾವು ಒಳಗ.
ಆ ಅಣ್ಣತಂಬ್ರಿಗೆ ಹೇಳ್ತೇನಿಲ್ಲ ಗಪ್ಕೊಂಡ್ರಂತ.
ಏನು ಏನು ಮಾತಾಡುದು ಒಂದು ನೋಡಿಲ್ಲ.
ಏ ಅಪ್ಪ ದಯವಿಟ್ಟು ಸುಮ್ ಕುಂದ್ರಪ್ಪ, ದೇವ್ರ ಕೈ ಮುಗಿತೀನಿ.
ಹಾ
ಅಳದೇವ್ರ
ಹಳೆ ದೇವ್ರ
ಏ ಗಿಡ್ಡಿ,
ಅಳದೇವ್ರ ಅಲ್ಲ ಯಪ್ಪ, ಅಣ್ಣತಂಬ್ರದಾರ ಅವ್ರು.
ಏ ಯವ್ವ, ಈಕಿನ ಹಚ್ ಇವನ್ ಹಚ್ಕೋಡು ಯವ್ವ,
ನಡಿ. ನೀ
ಹಚ್ಕೋ
ಇವನ್ ಹಚ್ಕೋಡ ಬದಲ್ ಮಲ್ಲ ಒಳಗೆ ಹಚ್ಕೋಡ.
ನೋಡು, ನೀ ನಿನ್ನ ಮಗಳು ನನಗೆ ಫೀಸ್ ಕೊಡ್ತಾಳೋ, ನೀ ರೆಸ್ಟ್ ಮಾಡಿ ನಡಿ.
ನೀನ್ ನಡೆದು ಬಿಡ.
ನಡಿ.
ತಂಗಿ ಒಂದ್ ಹೋಗುದು ಬರ್ತೀವೋ ಹಂಗ ಬರ್ತೀವೋ ಕರೆಕ್ಟ್ ಹೇಳ್ಬಿಟ್ಟು ನಂಗೆ ಒಂದು ಕೀಗೆ ಒಂದು ಕೇಳವಲ್ಲ ಸರಿಯಾಗಿ. ಯಾಕ ಬರ್ಸು ಕತ್ತಲ್ಲ ಗಡ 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 ಗಡ
ಕರೆ ನನ್ನ ತಲೆ ನೂಸಾಕೈತಿ ಅಪ್ಪ.
ನಿಂದು ಹೊಡ್ತ ತಿಂದಿನ.
ಮುಗ್ದಾತ್ ನಾನು, ನೀ ಹೋಗುದು ಬಂದ್ಬಿಡು.
ಅರ್ಧಲಿ ಗರ ಕರೆ ನೂಸಾಕೈತಿ.
ಓಕೆ ಓಕೆ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗವ ಹೌಹಾರಿ. ಮರಗುದ್ದಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗವ ಹೌಹಾರಿ. ಮರಗುದ್ದಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ಮರಗುದ್ದಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ.
ಹುಡುಗರು ನೋಡಿ ಯಾಕವ ಹೌದ ಭಕ್ತ ನೋಡನಿ ಮಂಗಾಟ ಹತ್ತೂಲ ಹುಡುಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ. ರಾತ್ರಿ ಬೆಳತನ ನಾಟಕನ ಆಡೋದು ಹೈಕಾಸ. ರಾತ್ರಿ ಬೆಳತನ ನಾಟಕನ ಆಡೋದು ಹೈಕಾಸ. ನಾಟಕ ಮಾಡುವ ಲೋರಿ ಹುಡುಗರ ಮಾರಿ ಎಬಸಿ ತೋರಿಸದಾಳೋ ಹುಡುಗರು ಹೋಗವ ಹೌದಾರಿ. ಅರಗುಡಿ ಜಾತ್ರೆ ಮಾಡೋಣ ಬರಬೇಕ ನೀನಾರಿ. ಲಾ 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 ಲಾ.
ಗಿಡ್ಡಿ ನೋಮ್ ಇಲ್ಲಿ ಕುತ್ತ ಕುತ್ತಾರ್ಗಟ್ ಮಾಮ ಅಂದ್ಬಿಡು ಹೋಗ್ಬಿಡ್ನು.
ಶಿಷ್ಯ
ಮಾ
ಅಣ್ಣ ತಮ್ರು ಅವ್ರೆಲ್ಲರೂ.
ಮಾಂಗಾರ ಹೋಗುಣು.
ನಡಿ. ಹಾ,
ಏ ಹೇಳ.
ನನಗೆ ಯಾವ ಗಿಡ್ಡಿ ಅಂತಿರಲ್ಲ, ಆಂಟಿ ಏನ್ ನಡಿತೈತಿ, ಯಾಕಂದ್ರ ನಾ ಆಂಟಿ ಅಲ್ಲ, ನನಗೀಗ ಇಪ್ಪತ್ತೊಂದು ನಡೆದ ವಯಸ್ಸ.
ಏ ಮತ್ತ ನಿಮ್ಮ ಸಾಮಾನ್ಯ ಮೇಲೆ ಹಾನಿ ಮಾಡ್ತಾವ ಯಪ್ಪಾಕಿ.
ನನಗೆ ಗಿಡ್ಡಿ ಮಾತ್ರ ಅನ್ಬೇಡ್ರಿ.
ನಡಿ ನಡಿ.